ಸಾಮಾನ್ಯವಾಗಿ ಯೋಗ ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ದೈಹಿಕ ಆಸನಗಳು ಅಲ್ವಾ? ಆದರೆ ಅದರ ಬೇರುಗಳು ಅದಕ್ಕಿಂತ ಬಹಳ ಆಳವಾಗಿವೆ. ಯೋಗ ಅನ್ನೋದು ಅಸ್ತಿತ್ವದ ಸ್ವರೂಪವನ್ನೇ ಶೋಧಿಸುವ ಒಂದು ಅದ್ಭುತ ತತ್ವಶಾಸ್ತ್ರ. ಹಾಗಾದ್ರೆ ನಿಜವಾಗ್ಲೂ ಯೋಗ ಅಂದ್ರೆ ಏನು? ಈ ಪ್ರಶ್ನೆಗೆ ನಮ್ಮ ಪ್ರಾಚೀನ ಗ್ರಂಥಗಳು ದೈಹಿಕ ವ್ಯಾಯಾಮವನ್ನ ಮೀರಿದಂಥ ತುಂಬಾನೇ ಶಕ್ತಿಯುತವಾದ ಉತ್ತರಗಳನ್ನ ಕೊಡ್ತವೆ. ಭಗವದ್ಗೀತೆಯಲ್ಲಿ ಇದಕ್ಕೊಂದು ಅದ್ಭುತವಾದ ವ್ಯಾಖ್ಯಾನ ಇದೆ, ಯೋಗ ಕರ್ಮಸು ಕೌಶಲಂ ಅಂತ. ಅಂದ್ರೆ ಕೆಲಸದಲ್ಲಿನ ಕೌಶಲ್ಯವೇ ಯೋಗ. ಇದರರ್ಥ ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ಎಷ್ಟು ಕೌಶಲ್ಯದಿಂದ, ಎಷ್ಟು ಸಮರ್ಪಣಾ ಭಾವದಿಂದ ಮಾಡ್ತೀವೋ ಅದೇ ಒಂದು ರೀತಿಯ ಯೋಗ ಆಗತ್ತೆ. ಅಷ್ಟೇ ಅಲ್ಲ, ಗೀತೆಯಲ್ಲಿ ಇನ್ನೊಂದು ಮಾತಿದೆ, ಸಮತ್ವಂ ಯೋಗ ಉಚ್ಯತೆ. ಅಂದ್ರೆ ಸಮಚಿತ್ತತೆಯೇ ಯೋಗ. ಗೆಲುವು, ಸೋಲು, ಸುಖ, ದುಃಖ ಹೀಗೆ ಜೀವನದ ಪ್ರತಿಯೊಂದು ಸಂದರ್ಭದಲ್ಲೂ ಮನಸ್ಸನ್ನು ಸ್ಥಿರವಾಗಿಟ್ಟುಕೊಳ್ಳೋದೇ ಯೋಗ ಅಂತ ಹೇಳಲಾಗಿದೆ. ಆದರೆ ಯೋಗದ ಅತ್ಯಂತ ಪ್ರಮುಖವಾದ ಕೇಂದ್ರ ವ್ಯಾಖ್ಯಾನ ಬಂದಿರೋದು ಪತಂಜಲಿ ಯೋಗ ಸೂತ್ರಗಳಿಂದ. ಯೋಗಶ್ಚಿತ್ತ ವೃತ್ತಿ ನಿರೋಧ ಅಂತ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ನಿರಂತರವಾಗಿ ಬಂದು ಹೋಗುವ ಯೋಚನೆಗಳನ್ನ, ಆ ಚಂಚಲತೆಯನ್ನ ನಿಲ್ಲಿಸುವುದೇ ಯೋಗ. ಇದು ತುಂಬಾನೇ ಮುಖ್ಯವಾದ ಅಂಶ. ಸರಿ, ಯೋಗ ಅನ್ನೋ ಪದದ ಮೂಲಕ್ಕೆ ಹೋದ್ರೆ ಅದು ಯುಜರ್ ಅನ್ನೋ ಸಂಸ್ಕೃತ ಪದದಿಂದ ಬಂದಿದೆ. ಇದರರ್ಥ ಸೇರಿಸುವುದು ಅಥವಾ ಒಗ್ಗೂಡಿಸುವುದು. ಇದು ಯಾವುದೋ ಸಾಮಾನ್ಯ ಸೇರುವಿಕೆ ಅಲ್ಲ, ಬದಲಾಗಿ ಜೀವಾತ್ಮ ಅಂದ್ರೆ ನಮ್ಮ ವೈಯಕ್ತಿಕ ಆತ್ಮ, ಪರಮಾತ್ಮ ಅಂದ್ರೆ ಆ ವಿಶ್ವ ಚೈತನ್ಯದ ಜೊತೆ ಒಂದಾಗುವ. ನೋಡಿ, ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸ ಇದೆ. ಎಲ್ಲ ಸೇರುವಿಕೆಗಳೂ ಯೋಗ ಅಲ್ಲ. ನಮ್ಮ ಗ್ರಂಥಗಳು ಸ್ಪಷ್ಟಪಡಿಸುತ್ತವೆ. ಮನುಷ್ಯ ಮನುಷ್ಯರ ಭೇಟಿ ಅಥವಾ ಯಾವುದೇ ಎರಡು ವಸ್ತುಗಳ ಭೇಟಿಯನ್ನ ಸಂಯೋಗ ಅಂತ ಕರೆಯಬಹುದು. ಆದರೆ ಯೋಗ ಅನ್ನೋದು ಒಂದು ನಿರ್ದಿಷ್ಟವಾದ ಆಧ್ಯಾತ್ಮಿಕ ಮಿಲನ. ಜೀವಾತ್ಮವು ಪರಮಾತ್ಮನೊಂದಿಗೆ ಸಂಪೂರ್ಣವಾಗಿ ಲೀನವಾಗುವ ಸ್ಥಿತಿ ಅದು. ಹಾಗಾದರೆ ಈ ಒಗ್ಗೂಡುವಿಕೆ ನಮ್ಮ ಸಹಜ ಸ್ಥಿತಿಯಾಗಿದ್ರೆ ನಮ್ಮನ್ನ ತಡೀತಿರೋದು ಯಾವುದು? ಯಾಕೆ ನಮಗೆ ಆ ಅನುಭವ ಆಗ್ತಿಲ್ಲ? ನಮ್ಮ ಗ್ರಂಥಗಳ ಪ್ರಕಾರ ನಮ್ಮೆಲ್ಲರೊಳಗೆ ಒಂದು ನಿರಂತರವಾದ ಆಂತರಿಕ ಸಂಘರ್ಷ ನಡೀತಾನೇ ಇರುತ್ತೆ. ಒಂದು ಕ್ಷಣ ಹೀಗೆ ಕಲ್ಪನೆ ಮಾಡ್ಕೊಳ್ಳಿ. ನಮ್ಮ ಜೀವಾತ್ಮ ಎರಡು ಪ್ರಬಲ ಶಕ್ತಿಗಳ ನಡುವೆ ನಡೆಯೋ ಒಂದು ದೊಡ್ಡ ಹಗ್ಗ ಜಗ್ಗಾಟದಲ್ಲಿ ಸಿಲುಕೊಂಡಿದೆ. ಒಂದು ಕಡೆ ನಮ್ಮ ಮನಸ್ಸು, ಅದು ನಮ್ಮನ್ನು ಆಸೆ, ದುಃಖ, ಸಂಘರ್ಷಗಳ ಕಡೆಗೆ ಜಗ್ಗುತ್ತಾ ಇರುತ್ತೆ. ಇನ್ನೊಂದು ಕಡೆ ಪರಮಾತ್ಮ, ಆ ದಿವ್ಯ ಶಕ್ತಿ ನಮ್ಮನ್ನು ಆನಂದದ ಕಡೆ, ಏಕತೆಯ ಕಡೆಗೆ ಕರೆಯುತ್ತೆ. ಬಹುಶಃ ಪ್ರತಿಯೊಬ್ಬ ಮನುಷ್ಯನೊಳಗಿನ ಮೂಲಭೂತ ಹೋರಾಟ ಇದೇನೆ. ಈ ಹೋರಾಟ ಎಷ್ಟೊಂದು ಕಷ್ಟ ಅಂತ ಹೇಳೋದಕ್ಕೆ ಮಹಾಭಾರತದಲ್ಲಿ ಅರ್ಜುನನೇ ಒಂದು ಅದ್ಭುತ ಉದಾಹರಣೆ ಕೊಡ್ತಾನೆ. ಅವನು ಕೃಷ್ಣನಿಗೆ ಹೇಳ್ತಾನೆ, ಕೃಷ್ಣ, ಈ ಮನಸ್ಸಿದೆಯಲ್ಲ, ಅದು ಬಿರುಗಾಳಿಯ ಹಾಗೆ ಚಂಚಲ, ಬಲಿಷ್ಠ, ಹಠಮಾರಿ. ಅದನ್ನು ಹಿಡಿದಿಡುವುದು ಗಾಳಿಯನ್ನು ಹಿಡಿದಿಟ್ಟಷ್ಟೇ ಕಷ್ಟ ಅಂತ. ಸರಿ, ಈ ಮನಸ್ಸು ಇಷ್ಟು ಚಂಚಲ ಆಗಿದ್ರೆ ಇವತ್ತಿನ ಈ ಬ್ಯುಸಿ ಜಗತ್ತಿನಲ್ಲಿ ನಾವು ಯೋಗವನ್ನ ಸಾಧಿಸೋದು ಹೇಗೆ? ಇದಕ್ಕೇನು ದಾರಿ?
ನಮ್ಮ ಪ್ರಾಚೀನ ಗ್ರಂಥಗಳು ಇದಕ್ಕೆ ಒಂದು ಸರಳವಾದ ಆದರೆ ತುಂಬಾ ಶಕ್ತಿಯುತವಾದ ದಾರಿಯನ್ನ ತೋರಿಸ್ತಾವೆ. ಆ ದಾರಿಯೇ ಕರ್ಮಯೋಗ, ಅಂದ್ರೆ ಕ್ರಿಯೆಯ ಯೋಗ. ಇದು ಜಗತ್ತನ್ನ ಬಿಟ್ಟು ಓಡಿಹೋಗೋದಲ್ಲ, ಬದಲಾಗಿ ಜಗತ್ತಿನಲ್ಲೇ ಇದ್ದು ಆದರೆ ಒಂದು ಹೊಸ ದೃಷ್ಟಿಕೋನದಿಂದ ನಮ್ಮ ಕೆಲ್ಸಗಳನ್ನ ಮಾಡುವುದು. ಕರ್ಮಯೋಗದ ಮೊದಲ ಹೆಜ್ಜೆ ಏನು ಗೊತ್ತಾ? ತುಂಬಾ ಸರಳ, ಎರಡೇ ಎರಡು ವಿಷಯಗಳು. ಒಂದು, ನಾವು ಮಾಡ್ತಿರೋ ಕೆಲಸದಲ್ಲಿ ಪೂರ್ತಿಯಾಗಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು. ಎರಡನೇದು ಮತ್ತು ಅತಿ ಮುಖ್ಯವಾಗಿ, ಆ ಕೆಲಸದ ಫಲಿತಾಂಶದ ಬಗ್ಗೆ ತಲೆ ಕೆಡಿಸ್ಕೊಳ್ಳದೇ ಇರೋದು. ಅದು ಪ್ರಶಂಸೆ ಇರ್ಬೋದು, ನಿಂದನೆ ಇರ್ಬೋದು, ಲಾಭ ಅಥವಾ ನಷ್ಟ, ಯಾವುದಕ್ಕೂ ಅಂಟಿಕೊಳ್ಳದೇ ಇರೋದು. ನೋಡಿ, ಹೀಗ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮ್ಮ ಗಮನ ಪೂರ್ತಿಯಾಗಿ ಕೆಲ್ಸದ ಮೇಲೆ ಇರುತ್ತೆ, ಅದರ ರಿಸಲ್ಟ್ ಮೇಲೆ ಅಲ್ಲ. ಆಗ ಸೋಲು, ನಿರಾಸೆ ಅನ್ನೋ ಪ್ರಶ್ನೆ ಬರೋದಿಲ್ಲ. ಯಾಕಂದ್ರೆ ನಮ್ಮ ಗುರಿ ಕೆಲ್ಸ ಮಾಡೋದಷ್ಟೇ, ಫಲಿತಾಂಶ ಅಲ್ಲ. ಈ ರೀತಿ ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾ ಹೋದಂತೆ ನಮ್ಮ ಮನಸ್ಸು ನಿಧಾನವಾಗಿ ಶುದ್ಧವಾಗ್ತಾ ಹೋಗುತ್ತೆ ಮತ್ತು ಇದು ನಮ್ಮನ್ನು ಯೋಗದ ಅಂತಿಮ ಗುರಿಯ ಕಡೆಗೆ ಕರೆದುಕೊಂಡು ಹೋಗುತ್ತೆ. ಆ ಅಂತಿಮ ಗುರಿ ಬೇರೇನೂ ಅಲ್ಲ, ಜೀವಾತ್ಮ ಮತ್ತು ಪರಮಾತ್ಮ ಒಂದಾಗುವ ಆ ಅದ್ಭುತ ಸ್ಥಿತಿಯನ್ನು ಸಂಪೂರ್ಣವಾಗಿ ಪ್ರಜ್ಞಾಪೂರ್ವಕವಾಗಿ ಅನುಭವಿಸುವುದು. ಈ ಸ್ಥಿತಿಗೆ ಪರಮಾನಂದ ಅಂತ ಕರೀತಾರೆ. ಅಂದ್ರೆ ಇದು ಒಂದು ಸರ್ವೋಚ್ಚ ಅಚಲವಾದ ಆನಂದ. ಇಲ್ಲಿಗೆ ತಲುಪಿದ ಮೇಲೆ ಎಲ್ಲಾ ದುಃಖ, ಎಲ್ಲಾ ಆಸೆಗಳು ಇಲ್ಲವಾಗುತ್ತವೆ. ಇನ್ನೇನನ್ನೂ ಪಡೆಯಬೇಕು ಅನ್ನೋ ಭಾವನೆಯೇ ಇರೋದಿಲ್ಲ. ಇದೇ ನಿಜವಾದ ಮುಕ್ತಿ, ನಿಜವಾದ ಸ್ವಾತಂತ್ರ್ಯ. ಹಾಗಾದ್ರೆ ಇಷ್ಟೊತ್ತು ನಾವು ಚರ್ಚೆ ಮಾಡಿದ್ದನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ, ಯೋಗ ಅನ್ನೋದು ಒಂದು ಪ್ರಯಾಣ. ಚಂಚಲ ಮನಸ್ಸಿನಿಂದ ಉಂಟಾಗೋ ಭೇದಭಾವದಿಂದ ಶುರುವಾಗಿ ನಿಸ್ವಾರ್ಥ ಕರ್ಮದ ಮೂಲಕ ಸಾಗಿ ಕೊನೆಗೆ ಪರಮಶಾಂತಿಯಲ್ಲಿ ಒಂದಾಗೋ ಅದ್ಭುತ ಪ್ರಯಾಣ. ಹಾಗಾದ್ರೆ ಕೊನೆಯದಾಗಿ ನಾವೆಲ್ಲರೂ ನಮ್ಮನ್ನೇ ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ: ನಾವು ಪ್ರತಿದಿನ ಮಾಡುವ ಕೆಲಸಗಳು ನಮ್ಮನ್ನ ಆ ದಿವ್ಯ ಚೈತನ್ಯದ ಜೊತೆ ಜೋಡಿಸ್ತಿವಯ್ಯಾ ಅಥವಾ ಆಸೆ ಸಂಘರ್ಷಗಳ ಬಂಧನದಲ್ಲಿ ಇನ್ನೆಷ್ಟು ಸಿಲುಕಿಸ್ತಿವಯ್ಯಾ? ಯೋಚಿಸಿ.